Yes sir. Sir, ಇದೆಲ್ಲರ ಜೊತೆಗೆ ಸರ್, ನೀವು ಅಡಿಗೆ ಭಟ್ಟಾಗಿ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದೀರಿ. ರಿಯಲ್ ಲೈಫ್ ಅಲ್ಲಿ ಅಡಿಗೆ ಮಾಡಿರೋ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ ಯಾವ ಅಡಿಗೆ ತುಂಬಾ ಚೆನ್ನಾಗಿ ಮಾಡ್ತೀರಾ ಏನು ಅನ್ನುವಂಥದ್ದು ಸರ್?
ನಾನು ಬಾತ್ಗಳು ಚೆನ್ನಾಗಿ, ಟೊಮೊಟೊ ಬಾತ್ ಚೆನ್ನಾಗಿ ಮಾಡ್ತೀನಿ. ನನ್ನ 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 ಫ್ರೆಂಡ್ ಸರ್ಕಲ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತು, ನಾನು ಟೊಮೊಟೊ ಬಾತ್ ಚೆನ್ನಾಗಿ ಮಾಡ್ತೀನಿ. ಆಮೇಲೆ ಎಣ್ಣೆ ಹಾಕ್ದೆ ಬರೀ ಈರುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಇದನ್ನ ಕ್ಯೂ ಸಾಂಬಾರುಗಳು ಅಂತ ಮಾಡ್ತೀನಿ. ನಮ್ಮ ಕಡೆ ಕ್ಯೂ ಸಾಂಬಾರು ನಮ್ಮ ಅಮ್ಮ, ನಮ್ಮ ದೊಡ್ಡಪ್ಪ, ನಮ್ಮ ನಮ್ಮ ದೊಡ್ಡಮ್ಮ, ಆಮೇಲೆ ನಮ್ಮ ಅತ್ತಿಗೆ ಶಾರದಕಾಯಿ, ಶಾರದಕಾಯಿ ನಾವು ಶಾರದಕಾಯಿ ಅಂತೀವಿ. ಆಮೇಲೆ ನನ್ನ ಹೆಂಡತಿ ತುಂಬ ಚೆನ್ನಾಗಿ ಮಾಡ್ತಾಳೆ. ನಮ್ಮ ಅಕ್ಕಂದ್ರುಗಳು ಎಲ್ಲರೂ, ಸೌಭಾಗ್ಯಕ್ಕ, ಮಲ್ಲಿಕಕ್ಕ, ನಾಗಮಣಕ್ಕ, ನಮ್ಮ ರತ್ನಕಾಯ, ರಾಜಕಾಯವರು, ನಮ್ಮ ಕಮಲ ಕಮಲಮ್ಮ ಅಂತ ಇದ್ದಾರೆ ನಮ್ಮ ಸಿರಾದಲ್ಲಿ ಕಮಲಕ್ಕ ಅಂದ್ಬಿಟ್ಟು, ಲಕ್ಷ್ಮೀ ದೇವಕ್ಕ, ಇವರೆಲ್ಲರೂ ನನಗೆ ಒಂಬತ್ತು ಜನ ಅಕ್ಕಂದ್ರು. ನನಗೆ ಒಳ್ಳೆ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಇಲ್ಲೆಲ್ಲ ಹೋಗ್ತಿದ್ವಲ್ಲ, ಹಂಗಾಗಿ ನಮ್ಮ ನಾನು ನಾನು ಬೆಳೆದಿದ್ದು ನಮ್ಮ ಅಕ್ಕ ಸೌಭಾಗ್ಯಕ್ಕನ ಮನೆಯಲ್ಲಿ, ಸೌಭಾಗ್ಯಕ್ಕನ ಇಲ್ಲೇ ಬೆಂಗಳೂರಲ್ಲಿ. ಹಂಗಾಗಿ ನಾನು ನನಗೆ ಈ ಸಾರುಗಳೆಲ್ಲ ಚ ಬಾತ್ ಅಂತೂ ನಾನು ಎಕ್ಸ್ಪರ್ಟ್. ಚಿತ್ರಾನ್ನ ಚೆನ್ನಾಗಿ ಮಾಡ್ತೀನಿ, ಮುದ್ದೆ ಮಾಡ್ತೀನಿ, ಅನ್ನ ಮಾಡ್ತೀನಿ, ಆ ಕ್ಯೂ ಸಾಂಬಾರುಗಳೆಲ್ಲ ಚೆನ್ನಾಗಿ ಮಾಡ್ತೀನಿ. ಬೇಳೆ ಕಟ್ ಬೇಳೆ ಕಟ್ಟಿಂದ ಅದರಿಂದ. ಆಮೇಲೆ ಅವಕ್ಕೆಲ್ಲ ಎಣ್ಣೆ ಬೇಕಾಗಿಲ್ಲ, ಹಂಗೆ ಕ್ಯೂಸು, ಅದಕ್ಕೆ ಕ್ಯೂಚು ಊಟ ಮಾಡೋದು, ಕ್ಯೂ ಸಾಂಬಾರು ಅಂತಾರೆ ಅದಕ್ಕೆ. ಅವೆಲ್ಲ ಮಾಡ್ತೀನಿ ನಾನು.
ಎಸ್ ಸರ್, ಸದ್ಯಕ್ಕೆ Shakhahari ಅನ್ನುವಂಥದ್ದು ಒಂದು ಏನ್ ಸಿನಿಮಾ ಅನ್ನುವಂಥ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಬಟ್ ಟ್ರೈಲರ್ ಒಂದ್ ರೀತಿ ಇದೆ, ಟೈಟಲ್ ಒಂದ್ ರೀತಿ ಇದೆ, ಫೈನಲಿ ಆಡಿಯನ್ಸ್ ಯಾವ ರೀತಿ ಕನೆಕ್ಟ್ ಆಗ್ಬೋದು ಅನ್ನುವಂಥದ್ದು ಸರ್ ನಿಮ್ಮ ಮಾತಲ್ಲಿ?
ನಮ್ಮ ಪ್ರೇಕ್ಷಕರು ಇವತ್ತು ಜಗತ್ತಿನ ಎಲ್ಲ ಸಿನಿಮಾಗಳು ನೋಡ್ತಾರೆ. ನಮಗೆ ನಮ್ಮ ಪ್ರೇಕ್ಷಕನು ಕೂಡ ನಮ್ಗೆ ಒಳ್ಳೆ ಸಿನಿಮಾಗಳು ಬೇಕು ಅಂತ ಬಯಸ್ತಾನೆ ನಮ್ಮ ಪ್ರೇಕ್ಷಕ ಕೂಡ. ಹಂಗಾಗಿ ಆ ಅವ್ರ ಅವರ ಆಸೆ, ಅವ್ರ ಇದನ್ನ ಇದನ್ನ ನಿರೀಕ್ಷೆಗಳನ್ನ ಫುಲ್ಫಿಲ್ ಆಗುತ್ತೆ ಅಂತ ಅನ್ಸುತ್ತೆ. ಇದು ಬೇರೆ ಥರ ಮಾಡಿದಿರ ನೀವೆಲ್ಲನೂ ಅಂತ. ಎಲ್ಲ ಥರದ ಸಿನಿಮಾ, ನಮ್ಮ ಕಮರ್ಷಿಯಲ್ ಸಿನಿಮಾಗಳು ಒಂದು ಸೆಟಪ್ಗಳು ಅವನು ಬಿಡೋಕ್ಕಾಗಲ್ಲ ನಾವು. ಇವೆಲ್ಲ ದೃಷ್ಟಿಯಿಂದ ನಿಮ್ಗೊಂದು ಬೇರೆ ಥರದ ಒಂದು ಮಜಾ ಕೊಟ್ಟು ನಿಮ್ಗೆ ಹೌದಲ್ಲ ಇದೊಂಥರ ಬೇರೆ ಥರ ಸಿನಿಮಾ ಇದೆ ಅಂತ ಈ ಹೊಸಬ್ರು ಎಲ್ಲ ಸೇರ್ಕೊಂಡು, ಯಾಕೆಂದ್ರೆ ಈ ಹೊಸಬ್ರು ಈಗ ತಾನೇ ಬರ್ತಿದ್ರಲ್ಲ, ಅವ್ರಿಗೆ ಈ ಥರದ್ದು ಏನೋ ಒಂದು ಬೇರೆ ಥರ ಒಂದು ಅರ್ಜಿ ಇರುತ್ತೆ ಅದನ್ನ. ಹಾಗೆ ನಾನು ಆ ಇದರಲ್ಲಿ ನನಗೆ ಭಾಳ ಖುಷಿಯಾಗಿದ್ದು ಬೇರೆ ಥರ ಅಂತ ಅನ್ಸಿದ್ದೆ. ಅವ್ಯಾವ ನಿರೀಕ್ಷೆಗಳು ಹುಸಿಯಾಗಲ್ಲ ಅಂತ ಅನ್ಸುತ್ತೆ.
Thank you sir, all the best sir, ಒಳ್ಳೇದಾಗಲಿ.
Thank you, thank you, thank you. February ಹದಿನಾರು Shakhahari ತಪ್ಪದೆ ಎಲ್ಲರೂ ಥಿಯೇಟರ್ಗೆ ಬನ್ನಿ, ನೋಡಿ, ಎಂಜಾಯ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ. ನಮಸ್ತೆ, ನಮಸ್ತೆ, ನಮಸ್ತೆ. ಶರಣ ಶರಣ.
ಇದಿಷ್ಟು Rangayana Raghu ಅವರ ಮಾತಾಗಿರ್ತಕ್ಕಂಥದ್ದು. ಸಹಜವಾಗಿ ನವನೆಲದ ಕಥೆಗಳು ಸಾಕಷ್ಟು ಬರ್ತಾ ಇದ್ದಾವೆ, ಬಟ್ ಇಂಥದ್ದೇ ಒಂದು ಕತೆ ಇಲ್ಲೂ ನಡೆದಿದೆಯಾ ಅನ್ನುವಂಥ ಕುತೂಹಲ ಹುಟ್ಟಿಸುವಂತ ಕತೆ ಇದಾಗಿದೆ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಮುತ್ತು ಜೊತೆ ಮಾಲ್ತೇಶ್ ಚೆಗ್ಗಿನ್, ಟಿವಿ ನೈನ್, ಬೆಂಗಳೂರು.